ಭೀಮಾ, ಏ ಭೀಮಾ.
ಚೆನ್ನಾಗಿ ಕಾಣಿಸ್ತೈತಾ?
ನಮಸ್ಕಾರ ಮೆಹಬೂಬ್ ಶರೀಫ್ ಅವರೇ.
ಹಾ, ನಮಸ್ಕಾರ ಸರ್.
ತುಂಬಾ ವಿಶೇಷ ಅಂತ ಹೇಳಿದ್ರೆ ಭೀಮಾ ನಿನ್ನೆ ಸಂಜೆ ಭಾರಿ ಚೆನ್ನಾಗಿ ವಾಕಿಂಗ್ ಮಾಡ್ತಾ ಇದ್ದ, ಸುಮಾರು ವಿಡಿಯೋಗಳು ಬಂದ್ಬಿಟ್ಟಿದೆ ಈಗಾಗ್ಲೇನೆ. ಇದೆಲ್ಲಕ್ಕಿಂತ ವಿಶೇಷ ಅಂತ ಹೇಳಿದ್ರೆ 7-8 ಗುಂಪಾಗ್ಬಿಟ್ಟಿದೆ ಅಂತ, 2-3 ಗುಂಪಿದ್ದಿದ್ದ ಆನೆಗಳದು. ಯಾಕಂತ ಹೇಳಿದ್ರೆ ಭೀಮಾ ಮತ್ತೆ ಕ್ಯಾಪ್ಟನ್ ನ ಹುಡುಕ್ತಾ ಇದ್ದಾನೆ, ಹೀಗಾಗಿ 7-8 ಗುಂಪಾಗಿದೆ ಅಂತ. ಏನ್ ಸರ್ ಕತೆ ಇದು? ತಮ್ಮ ತೋಟ ಅಲ್ಲೇ ಇರೋದ್ರಿಂದ ನೀವು ಅದೇ ಸುತ್ತಮುತ್ತಾನೆ ಇರ್ತೀರಾ. ಒಂದು ಭೀಮಾ ಇನ್ನೊಂದು ಕ್ಯಾಪ್ಟನ್ ಅನ್ನುವಂತ ಇಬ್ಬರ ಮಧ್ಯದಲ್ಲೇ ಓಡಾಡ್ಕೊಂಡಿರ್ತೀರ ತೋಟದಲ್ಲಿ. ರಾಜ್ಯದಲ್ಲೂ ಭೀಮನ ಅಭಿಮಾನಿಗಳು ಇರ್ಬೋದು, ಕ್ಯಾಪ್ಟನ್ ಅಭಿಮಾನಿಗಳು ಇರ್ಬೋದು, ಅವ್ರಿಗೊಂದು ಕ್ಯೂರಿಯಾಸಿಟಿ ಅಂತ ಹೇಳಿದ್ರೆ ಒಂದು ಆಸಕ್ತಿ ಇರುತ್ತೆ, ಇವೆರಡು ಆನೆಗಳು ಏನ್ ಮಾಡ್ತಾ ಇದಾವೆ ಅಂತ ಹೇಳಿ. ಏನ್ ನಡೀತಾ ಇದೆ ಸರ್ ಅಪ್ಡೇಟ್?
ಸರ್, ನಿನ್ನೆ ದಿವಸ ನಮ್ಮ ಭೀಮಾ ಯಾರ ಕಣ್ಣಿಗೂ ಬಿದ್ದಿರ್ಲಿಲ್ಲ. ಒಂದ್ ದಿವಸ ಮುಂಚೆ ನಮ್ ಸ್ನೇಹಿತರಿಗೆ ಕಾರಿಗೆ ಅಡ್ಡ ಬಂದ್ಬಿಡುತ್ತೆ ಸಡನ್ ಆಗಿ. ಅಲ್ಲಿ ಮತ್ತವರ ಅನ್ನೋ ಗ್ರಾಮದಲ್ಲಿ ನಮ್ ಸ್ನೇಹಿತರು ಒಂದ್ ಅಡಿಕೆ ತೋಟಕ್ಕೆ ಹೋಗ್ತಾರೆ. ಅಲ್ಲಿ ಕಾಡಾನೆ ಭೀಮಾ ಇರೋದೇ ಮಾಹಿತಿ ಇರೋದಿಲ್ಲ. ಅಲ್ಲಿ ಅದೇನ್ ಮಾಡ್ತಾನೆ, ಅದು ತೋಟದೊಳಗಡೆ ಹೋಗುವಂತ ತೋಟಗಳಿಗೆ ಹೋಗುವಂತ ದಾರಿಗಳು 8 ಅಡಿ 10 ಅಡಿ ಅಗ್ಲ ಇರುತ್ತೆ ಅಷ್ಟೇ. ಕಾಡ್ ದಾರಿಗಳಿರುತ್ತೆ. ಕಾಡ್ ದಾರಿ ಅಂದ್ರೆ ತೋಟದ ದಾರಿಗಳೇ, ಅಂದರೆ ಟಾರ್ಗೀರ್ ಇರಲ್ಲ ಅದಕ್ಕೆ, ಮಾಮೂಲಿಯಾಗಿ ಒಂದ್ ಸಣ್ಣದಾಗಿ ಮಾಡ್ಕೊಂಡಿರ್ತಾರೆ.
ಅಂದ್ರೆ ಕಾಫಿ ತೋಟ.
ಆ ಕಾಫಿ ತೋಟ, ಕಾಫಿ ತೋಟ ಅಂದ್ರೆ ಆ ಕಡೆ ಈ ಕಡೆ ಎರಡ್ ಕಡೆನೂ ಕಾಫಿ ತೋಟಗಳು ಬರುತ್ತೆ, ಮಧ್ಯದಲ್ಲಿ ಕಾಡ್ದಾರಿ ತರ ಇರುತ್ತೆ ಅದು. ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇವ್ರು ಕಾರಲ್ಲಿ ಹೋಗ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಭೀಮ 10 ಅಡಿಲ್ ಸಿಗ್ಬಿಡ್ತಾನೆ ಇವ್ರಿಗೆ. 10 ಅಡಿಲ್ ಸಿಗ್ದಾಗ ಏನಾಗುತ್ತೆ, ಇದ್ ಯಾವ ಆನೆ ಅಂತ ಅವ್ರಿಗೇನೆ ಸರಿಯಾಗಿ ಗೊತ್ತಿಲ್ಲ, ಮೊಬೈಲ್ ಗಳಲ್ಲಿ ನೋಡಿರ್ತಾರೆ ಅವರು. ಆಮೇಲಿಂದ ಸಡನ್ ಆಗಿ ನನಗೆ ವಿಡಿಯೋ ಕಾಲ್ ಮಾಡ್ತಾರೆ, ಇದ್ ಯಾವ್ದೋ ಆನೆ ಬಂದಿದೆ ಅಂತ. ಆವಾಗ ನಾನ್ ಹೇಳ್ತೀನಿ ಅದೇ ಭೀಮಾ ಅಂತ ಹೇಳಿ ಅಂತ. ಕಾರಲ್ಲಿ ಒಳಗೇನೆ ಕೂರ್ತಾರೆ ಅವರು. ಅಂದ್ರೆ ಆನೆಗೆ ಹೋಗೋಕ್ಕೂ ಕೂಡ ಇವ್ರ ಕಾರು ಪಕ್ಕದಲ್ಲಿ ಜಾಗ ಇರೋದಿಲ್ಲ. ಇವ್ರು ರಿವರ್ಸ್ ತೆಗಿಯಕ್ ಹೋಗಿ ಸ್ವಲ್ಪ ಜಾಗ ಅದಕ್ ಮಾಡ್ಕೊಡಕ್ ಹೋಗಿ ಹಿಂದ್ಗಡೆ ತಗೊಂಡೋಗ್ ಒಂದ್ ಮರ, ಅದ್ರ ನಂತರ ನಮ್ ಭೀಮಾ ಏನು ಮಾಡಲ್ಲ, ಪಕ್ಕದಲ್ಲೇ ಕಾರ್ ಪಕ್ಕದಲ್ಲೇ ಪಾಸ್ ಆಗಿ ಅದು ಅಲ್ಲಿಂದ ಸೀದಾ ಮೊನ್ನೆ ದಿವಸ
ಕಾರ್ ಒಳಗಿದ್ದವ್ರ ಪರಿಸ್ಥಿತಿ ಹೇಗಿದ್ದಂತೆ ಗಾಬರಿ ಹೇಳಿದ್ರ ವಿಡಿಯೋದಲ್ಲಿ ನಿಮಗೆ?
ಅವರು ಬೆವತ್ ಬಿಟ್ಟಿದ್ದಾರೆ. ಆ ತರ ಮೂಮೆಂಟ್. ಆನೆ ಅಂದ್ರೆ ಭಯ ಇರುತ್ತೆ, ಪೂರ್ತಿ ಟೋಟಲ್ ಆಗಿ ಹೆದ್ರಿದ್ದಾರೆ.
ಅಲ್ಲಲ್ಲ, ಪೂರ್ತಿ ಹೆದರಿ ಬಿಟ್ಟಿದ್ದಾರೆ.
ಹೆದ್ರಿನೇ ಆಮೇಲೆ ನಾ ವಿಡಿಯೋ ಕಾಲ್ ಮಾಡಿರೋದು ಪುಣ್ಯ, ನನ್ಗೋಸ್ಕರ ಮಾಡಿರೋದು. ವಿಡಿಯೋ ಕಾಲ್ ಅಲ್ಲಿ ನಾನ್ ಹೇಳ್ದೆ ವಿಡಿಯೋ ಮಾಡ್ಬಾರ್ದ, ವಿಡಿಯೋ ಕಾಲ್ ಅಲ್ಲಿ ಏನು ಕಾಣಲ್ಲ, ಅದು ಅರ್ಧ ಬಾಡಿ ಕಾಣ್ತಾ ಇದೆ ಅಷ್ಟೇ ವಿಡಿಯೋ ಕಾಲ್ ಅಲ್ಲಿ. ಆಮೇಲೆ ಆತರ ಆದ ನಂತರ ನಿನ್ನೆ ದಿವಸ
ನೀವೇನ್ ಹೇಳಿದ್ರ ಅದಕ್ಕೆ? ಏನ್ ಹೇಳಿದ್ರ? ಸಜೆಷನ್ ಕೊಟ್ರ?
ನಾನೇನು ಗಾಬರಿ ಆಗ್ಬಿಟ್ಟು ಸುಮ್ನೆ ಕೂತ್ಕೊಳ್ಳಿ ಅಂತ ಹೇಳ್ದೆ. ಅದಕ್ಕೆ ಹೋಗಕ್ ಜಾಗ ಇತ್ತು,
ಏನು ಮಾಡೋದಿಲ್ಲ, ಅದು ಭೀಮಾ ಊರ್ ಕಾಡಾನೆ ಅಂತ ಹೇಳಿದ್ರೆ?
ಆ ಊರ್ ಕಾಡಾನೆ ಅದೇನು ಮಾಡಲ್ಲ, ಸುಮ್ನೆ ಕೂತ್ಕೊಳ್ಳಿ, ಗಾಬರಿ ಮಾಡ್ಬೇಡಿ. ಅದೇನಾಗಿದೆ, ಕಾರ್ ಗೀರಿಗೆ ಏನು ಮಾಡಿಲ್ಲ. ಅದೇ ಕ್ಯಾಪ್ಟನ್ ಇರ್ತಾ ಇದ್ರೆ ಕಾರಿಗೆ ಎತ್ ಬಿಸಾಡೋನೋ ಏನೋ. ಯಾಕಂದ್ರೆ ಅದಕ್ಕೆ ಅಡ್ಡ ಸಿಕ್ಕಿದ್ ಯಾವ್ದು ಉಳ್ಸಲ್ಲ ಕ್ಯಾಪ್ಟನ್. ಯಾಕಂದ್ರೆ ನಮ್ಮನೆ ಹತ್ರ ಒಂದ್ಸತಿ ತೋಟದಿಂದ ಇದ್ದಕ್ಕಿದ್ದಂಗೆ ರೋಡಿಗೆ ಬಂದು, ರೋಡಿಂದ ನಮ್ಮನೆ ಹತ್ರ ಬಂದ್ಬಿಟ್ಟು ನಮ್ಮನೆ ಒಂದು ಬಾಡಿಗೆಗಿರೋರ್ ಕಾರ್ ಸ್ವಲ್ಪ ಅದು ಏನು ನಮ್ಮನೆಗ್ ಹೋಗುವಂತ ದಾರಿ, ಅದು ಯಾವ್ದೇ ಒಂದು ದಾರಿ ಅಲ್ಲ, ಅದೇನು ಯಾವ್ದೇ ಒಂದು ಏರಿಯಾಗ್ ಹೋಗುವಂತ ದಾರಿನೂ ಅಲ್ಲ, ಅದು ನಮ್ಮನೆಗೋಸ್ಕರ ಬಿಟ್ಕೊಂಡಿರುವಂತ ದಾರಿಲೇ ಬಂದ್ಬಿಟ್ಟು ಕಾರಲ್ಲಿ ಅಲ್ಲಲ್ಲಿ ನಿಲ್ಸಿರ್ತಾರೆ ವೆಹಿಕಲ್ಗಳು ನಮ್ಮನೆ ಹತ್ರ.
ಹಾ, ಹೌದಾ?
ಅಲ್ಲಿ ಏನಾಯ್ತು, ಕಾರ್ ಅಡ್ಡ ಸಿಕ್ತು ಅಂತ ಹೇಳ್ಬಿಟ್ಟು ಕ್ವಾರೆ ಚುಚ್ಚಿ ಎತ್ತಿ ಬಿಸಾಡಿ ಗ್ಲಾಸ್ ಪುಡಿ ಮಾಡಿ ಆ ತರ ರೋಷಾವೇಶ ಕ್ಯಾಪ್ಟನ್ದು. ಅಂತಂದ್ರೆ ಇದೊಂದು 2.5-3 ತಿಂಗಳಾಯ್ತು ಸರ್.
ಯಾವಾಗ ತೋರ್ಸಿದ್ದ ಸರ್ ಇದು?
ಅದು ವಿಡಿಯೋ ಎಲ್ಲ ತುಂಬಾ ವೈರಲ್ ಆಯ್ತು, ನಾನೇ ಮಾಡಿದಂತ ವಿಡಿಯೋ ಅದು. ಆಮೇಲಿಂದ ಅದು ಬಂದು ಮನೆ ಹತ್ರ ಆಲ್ಟೋ ಕಾರ್ ವೈಟ್ ಕಲರ್ ಅಂತ ಹೇಳಿ ನಮ್ಮ ಮನೆಗೆ ಬಾಡಿಗೆಲಿ ಇದ್ದಾರೆ ಅವರು. ಅವ್ರ ಕಾರ್ನ ಚುಚ್ಚಿ ಕ್ವಾರೆಲ್ ಚುಚ್ಚಿದ್ದು ಸರ್ ಒಂದು ಮೂರ್ ಅಡಿ ಒಳಗಡೆ ಡೋರ್ ತೂತ ಆಗಿ ಒಳಗಡೆ ಹೋಗಿತ್ತು. ಅಂತ ಫೋರ್ಸ್ ಅಲ್ಲಿ ಚುಚ್ಚಿ ಎತ್ತಿ ಬಿಸಾಡಿತ್ತು ಕ್ಯಾಪ್ಟನ್.
ಓ, ಆ ರೀತಿ ಇದ್ನ ಸರ್? ಕ್ಯಾಪ್ಟನ್ ಬಂದ್ರೆ ಅದೇ ರೀತಿನೇ ಮಾಡ್ತಾನ? ಮತ್ತೆ
ಅದೇ ರೀತಿ ಆವಾಗ ಅದಕ್ಕೇನ್ ಮದ ಇರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಮದ ಸ್ಟಾರ್ಟ್ ಮದ ಇತ್ತೇನೋ, ಮದ ಸ್ಟಾರ್ಟ್ ಆಗಿತ್ತು ಅದಕ್ಕೆ. ಆವಾಗ ಮದ ಸ್ಟಾರ್ಟ್ ಆಗಿದ್ದು ಅದು ಗ್ರೂಪ್ ನ ಹುಡುಕೊಂಡಿತ್ತು. ಒಂದ್ 3 ತಿಂಗಳಾಯ್ತು. 3 ತಿಂಗಳಂದ್ರೆ ಅವಾಗ ಮದ ಇತ್ತು ಅದಕ್ಕೆ, ಕ್ಯಾಪ್ಟನ್ಗೆ ಮದ ಇತ್ತು. ಆ ಸಂದರ್ಭದಲ್ಲಿ ಆ ರೀತಿ ಮಾಡಿತ್ತು. ಅದೇ ನಮ್ ಭೀಮಾ ನೋಡಿ ನಿನ್ನೆ ಮೊನ್ನೆ ದಿವಸ ನಮ್ ಸ್ನೇಹಿತರ ಕಾರಿಗೆ ಅಡ್ಡ ಬಂದ್ರು, ಅಡ್ಡ ಕಾರ್ ನಿಂತಿದ್ರು, ಜಾಗ ಇಲ್ದಿದ್ರು, ಅದೇ ಜಾಗ ಮಾಡ್ಕೊಂಡು ಸೀದಾ ಪಾಸಿಂಗ್ ಆಗಿ ಹೋಯ್ತು ಮದ ಇದ್ರು ಕೂಡ. ಆತರ ಅದು ಕಾರ್ ಮೇಲಾಗ್ಲಿ ಜನಗಳ ಮೇಲೆ ಏಕಾಏಕಿ ದಾಳಿ ಮಾಡುವಂತ ಭೀಮಾ ಅಲ್ಲ, ಜನಸ್ನೇಹಿ ಅಂತ ಹೇಳ್ಬೋದು. ಅದಕ್ಕೆ ಬೇಗ ಗಾಬರಿಗೊಳ್ಳೋದು. ಒಂದು ಇನ್ನೊಂದು ವಿಡಿಯೋನು ವೈರಲ್ ಆಗಿದೆ. ಅದಕ್ಕೆ ನಾಯಿ ಹಿಂಬಾಲಿಸ್ತಾ ಹೋಗುತ್ತೆ. ಮೊನ್ನೆ ನಮ್ಮ ಭೀಮಾ ಹೋಗ್ತಾ ಇರ್ಬೇಕಾರೆ ರಸ್ತೆಯಲ್ಲಿ ನಾಯಿ ಬೊಗಳ್ತಾ ಹಿಂಬಾಲಿಸ್ತಾ ಹೋಗುತ್ತೆ. ಆದ್ರೆ ಏನು ಗಾಬರಿಗೊಳ್ಳಲ್ಲ. ಅದೇ ಕ್ಯಾಪ್ಟನ್ ನಾಯಿಗಳನ್ನ ಮತ್ತೆ ಇದನ್ನ ನೋಡ್ಬಿಟ್ರೆ, ಅದೇ ಕ್ಯಾಪ್ಟನ್ ಅಂತಾನೆ ಅಲ್ಲ, ಬೇರೆ ಆನೆಗಳು ಕೂಡ ನೋಡ್ಬಿಟ್ರೆ ತುಂಬಾ ಬೆರ್ಸಾಡ್ಬಿಡ್ತವೆ ನಾಯಿಗಳಿಗೆ, ಇದಕ್ಕೆಲ್ಲ ತುಂಬಾ ಗಾಬರಿಗೊಳ್ತವೆ.
ಸರ್, ಈಗ ನಾಯಿಗೆ ಆನೆಗೆ ಹಾಗೆ ಬರುದಿಲ್ವಾ ಸರ್?
ಇಲ್ಲ ಸರ್, ಯಾಕಂತ ಹೇಳಿದ್ರೆ ಈಗ ಸ್ವಲ್ಪ ಜನ ಕಾಫಿ ಬೆಳೆಗಾರರು ಆಗಿರ್ಬೋದು, ಒಂದು ಸಣ್ಣ ಪುಟ್ಟ ರೈತರು ಆಗಿರ್ಬೋದು, ಏನ್ ಮಾಡ್ತಾರ ಅಂತ ಹೇಳಿದ್ರೆ ಮನೆಯಲ್ಲಿ ಸಾಕಿರುವಂತ ನಾಯಿಗಳನ್ನ ಜೊತೆಲಿ ಕರ್ಕೊಂಡು ಹೋಗ್ತಾರೆ ತೋಟದೊಳಗಡೆ ಹೋಗ್ಬೇಕಂದ್ರೆ. ಅದು ಸೆಕ್ಯೂರಿಟಿಗೆ ಒಂದ್ ನಾಯಿ ಜೊತೆಲಿ ಇರ್ಲಿ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಬೇರೆ ರೀತಿ ಬೇಗ ನಾಯಿಗಂದ್ರೆ ಯಾವ್ದೇ ಒಂದು ತೋಟದಲ್ಲಿ ಒಂದ್ ಪ್ರಾಣಿ ಬಂದ್ರು ವಾಸನೆಯಲ್ಲಿ ಗೊತ್ತಾಗ್ಬಿಡುತ್ತೆ ಬೇಗ, ಸೂಕ್ಷ್ಮ ಜೀವಿ ಅದೂನು. ಹಾಗಾಗಿ ಏನಾಗುತ್ತೆ, ಈ ಕಾಡಾನೆಗೂ ನಾಯಿಗೆ ಒಂಥರ ವೈರಿ ಇದ್ದಂಗೆ. ಅದೇನಂತ ಹೇಳಿದ್ರೆ ಈ ನಾಯಿ ಬೊಗಳೋ ಸೌಂಡಿಗೆ ಕಾಡಾನೆಗಳು ರೊಚ್ಚಿಗೇಳ್ತವೆ, ಮತ್ತೆ ರೋಷಾವೇಶ ತೋರಿಸ್ತವೆ. ಅದ್ರ ಸೌಂಡಿಗೆ ಅದಕ್ಕೆ ಏನಾಗುತ್ತೋ ಏನೋ, ಆ ಕಾಡಾನೆಗೆ ತುಂಬಾ ಒಂದು ಸಿಟ್ಟಾಗುತ್ತೆ. ಅಂತದ್ರಲ್ಲಿ ಏನಾಗುತ್ತೆ ಅಂತ ಹೇಳಿ, ಈ ಸಾಕ್ ನಾಯಿಗಳು ಆಗಿರ್ಬೋದು, ಬೇರೆ ನಾಯಿಗಳೇ ಆಗಿರ್ಬೋದು, ಈಗ ಸಡನ್ ಒಂದ್ ಆನೆ ಬಂತು ಅಂತ ಹೇಳಿದ್ರೆ ನಾಯಿನ ಬೆರೆಸ್ಕೊಂಡ್ ಬಂತು ಅಂದ್ರೆ ಅದು ಮನುಷ್ಯ ಇರೋ ಜಾಗಕ್ ಬರುತ್ತೆ, ಅಲ್ಲೇ ನಿಂತ್ಕೊಳ್ಳುತ್ತೆ. ಇನ್ನೊಂದ್ ಏನ್ ಮಾಡುತ್ತೆ, ಉಳಿಸ್ಕೊಳ್ಳಿ ಅಂತ ಅದನ್ನು ಪ್ರಾಣಭಯದಿಂದ ಬಂದು ಜನಗಳ ಹತ್ರ ಬಂದ್ಬಿಡುತ್ತೆ. ಈಗ ಮಾಲೀಕನಾದವನು ಈಗ ಸಾಕ್ ನಾಯಿ ತಗೊಂಡೋಗಿದಾನ ಅಂತ ಹೇಳಿದ್ರೆ ಆ ಸಾಕ್ ನಾಯಿ ಏನ್ ಮಾಡುತ್ತೆ, ಮಾಲೀಕನ ಹತ್ರ ಬಂದ್ಬಿಟ್ಟು ನಿಂತ್ಬಿಡುತ್ತೆ. ಅವ್ನ್ ಎಲ್ಲಿ ಹೋಗ್ತಾನೆ ಅದ್ರ ಹಿಂದೆ ಓಡ್ ಬರುತ್ತೆ. ಆ ಸಂದರ್ಭದಲ್ಲಿ ಆನೆಗಳು ಏನ್ ಮಾಡುತ್ತೆ, ನಾಯಿ ತಪ್ಪಿಸ್ಕೊಳ್ಳುತ್ತೆ. ಈ ರೈತರ ಮೇಲಾಗಿರ್ಬೋದು, ಮನುಷ್ಯನ ಮೇಲಾಗಿರ್ಬೋದು ದಾಳಿ ಮಾಡುವಂತ ಸಂಭಾವನೆಗಳು ತುಂಬಾ ನಡೆದಿದಾವೆ.
ಸೊ
ಅಂತದ್ದು ಸಾವು ನೋವು ತುಂಬಾ ಆಗಿದಾವೆ.
ಹೀಗಾಗಿ ಇಲ್ಲಿ ಕ್ಯಾಪ್ಟನು ಆ ರೀತಿ ದಾಳಿ ಮಾಡ್ತಾನೆ, ಆದ್ರೆ ಭೀಮ ಮಾಡುದಿಲ್ಲ.
ಇಲ್ಲ, ಭೀಮ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಈಗ ಮೊನ್ನೆ ದಿವಸ ಅದೇ ಒಂದು ಎಕ್ಸಾಂಪಲ್ ನಮ್ ಮುಂದೆ ಇದೆ. ನಮ್ ಸ್ನೇಹಿತರು ನೋಡ್ಬಿಟ್ಟು ಗಾಬರಿ ಆಗಿದ್ದಾರೆ. ಇನ್ನು ಅವ್ರು ಹೇಳೋದೇ ನೋಡಕ್ಕೆ ಒಂಥರ ಇದಾಗುತ್ತೆ, ಎಲ್ಲ ನನ್ನ ಪ್ಯಾಂಟ್ ಅಲ್ಲೇ ಆಗೋದು ಅಂತ ಪರಿಸ್ಥಿತಿ ಬಂದ್ಬಿಡ್ತು. ಅದೇನು ಹೈಟು, ಅದೇನ್ ಫಿಟ್ಟು, ಭೀಮಾ ತುಂಬಾ ಚೆನ್ನಾಗಿದ್ದಾನೆ, ಯಾರು ಅಷ್ಟ್ ಹತ್ರದಿಂದ ನೋಡಿಲ್ಲ ಇರ್ಬೇಕು. ಮೊನ್ನೆ ದಿವಸ ನಮ್ ಸ್ನೇಹಿತರು ಹತ್ರದಿಂದ ನೋಡ್ಬಿಟ್ಟಿದ್ದಾರೆ. ಏನು ಒಂದ್ 5 ಅಡಿ ದೂರದಲ್ಲೇ ಪಾಸ್ ಆಗಿ ಹೋಗಿರೋದು. ಇವ್ರು ಕಾರಲ್ಲೇ ಕೂತ್ಕೊಳ್ಳಿ ಅಂತ ಹೇಳಿದ್ರೆ ಕಾರಲ್ಲೇ ಕೂತ್ ಬಿಟ್ಟಿದ್ರು. ನಾನ್ ಫೋನ್ ಕಟ್ ಮಾಡ್ದೆ, ಕಾರಲ್ಲಿ ಸುಮ್ನೆ ಗಾಬರಿ ಆಗ್ಬೇಡಿ, ಗಾಬರಿನೂ ಮಾಡ್ಬೇಡಿ ಅಂತ ರಿವರ್ಸ್ ತಗೊಂಡು ಸ್ವಲ್ಪ ಸೈಡ್ ಚರಂಡಿಗ್ ಬಿಟ್ಟಿದ್ದಾರೆ. ಅದ್ರ ನಂತರ ಅದಕ್ಕೊಂದು ಸ್ವಲ್ಪ ಗ್ಯಾಪ್ ಸಿಕ್ತು, ಅದು ಭೀಮಾ ಪಾಸ್ ಆಗಿದ್ದಾನೆ ಅಲ್ಲಿಂದ.
ಸೊ ಹೀಗೆ ನಾಯಿಗೆ ಯಾವತ್ತೂ ಬೆದರಿಸುವುದಿಲ್ಲ ಭೀಮ.
ಇಲ್ಲ ಇಲ್ಲ, ನಾಯಿಗೂನು ಗಾಬರಿಗೊಳ್ಳೋದು, ಬೆದರ್ಸೋದು ಅದು ಏನ್ ಭೀಮಾ ನಮ್ಮ ಒಂಥರ ಈಗ ಜನಸ್ನೇಹಿ ಭೀಮಾ, ಮತ್ತೆ ಊರ್ ಭೀಮಾ ಇದ್ದಂಗೆ.
ಆದ್ರೆ ಕ್ಯಾಪ್ಟನ್ ಮಾತ್ರ ಉಲ್ಟಾ ಬೀಳ್ತಾನೆ.
ಹಾ, ಕ್ಯಾಪ್ಟನ್ ಅಂತೂ ತುಂಬಾ ಸಿಟ್ಟಾಗ್ಬಿಡ್ತಾನೆ. ನಾಯಿ ಕಂಡ್ರಂತೂ ಯಾರನ್ನಾನು ಬಿಡಲ್ಲ, ಅದು ಕಾರ್ ನಾನು ಬಿಡಲ್ಲ, ಏನ್ ನಾನು ಬಿಡಲ್ಲ, ಕೈಗೆ ಏನ್ ಸಿಗುತ್ತೆ ಅದನ್ನ ಪುಡಿ ಪುಡಿ ಮಾಡೋದೇ ಕ್ಯಾಪ್ಟನ್ ಕೆಲ್ಸ.
ಎಷ್ಟು ಗ್ಯಾಂಗ್ ಆಗಿದೆ ಈಗ, ಭೀಮ ಎಲ್ಲಿದ್ದಾನೆ, ನಿನ್ನೆ ಸಂಜೆ ಏನೆಲ್ಲ ನಡೀತು,
ಈಗ ಮೊನ್ನೆಯಿಂದ ಏನಾಯ್ತು ಸರ್, ಈಗ ನಮ್ಮ Bhuvaneshwari, Beetamma, old belt, Beetamma 2 ಅನ್ನೋ 4 ಗುಂಪುಗಳು ಒಂದ್ ಕಡೆಗೆ ಸೇರಿದ್ವು. ಮತ್ತೆ ಒಂದು 2 ಆನೆಗಳು ನಮ್ಮ ಅರಹಳ್ಳಿ ಭಾಗದಲ್ಲಿತ್ತು. ಆ 2 ಆನೆಗಳು ಕೂಡ ನಮ್ಮ ಅರಹಳ್ಳಿಯಿಂದ 1 ಕಿಲೋಮೀಟರ್ ಅಲ್ಲಿ 2 ಆನೆಗಳು ಇದಾವೆ, 2 ಆನೆ ಇದೆ ಅಂತ ಮೆಸೇಜ್ ಹಾಕ್ತಾ ಇದ್ರು. ಆದ್ರೆ ಅಲ್ಲೊಂದು 10ರಿಂದ 12 ಕಾಡಾನೆಗಳಿದಾವೆ. ಆ ಮೆಸೇಜ್ ಮುಖಾಂತರ 2 ಅಂತ ಇದ್ವಿ ನಾವು. ನಿನ್ನೆ ಏನು ಅಂತ ನಮ್ಮ ಸ್ನೇಹಿತರ ತೋಟಕ್ಕೆ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಇದ್ದಕ್ಕಿದ್ದಂಗೆ ಒಂದು 4 ಗಂಟೆ, 3:30 4 ಗಂಟೆ ಸುಮಾರಿಗೆ ಅಲ್ಲಿ ದಾಟ್ ಹೋಗಿರೋ ಹೆಜ್ಜೆಗಳು ನೋಡಿದ್ರೆ 2 ಆನೆ ತರ ಕಾಣ್ತಾ ಇಲ್ಲ, ಒಂದು 10ರಿಂದ 12 ಆನೆಗಳ ಗುಂಪು ಅಲ್ಲಿದೆ. ಮತ್ತೆ ಅಲ್ಲಿಂದ ನೀವು ಹೋದ್ರೆ ಜಗ್ಬೋರ್ನಹಳ್ಳಿ ಫಾರೆಸ್ಟ್ ಅಲ್ಲಿ ಒಂದು 4 ಆನೆ ಗ್ರೂಪ್ ಇದೆ. 4 ಆನೆ ಅದ್ರಲ್ಲಿ ಯಾವ್ದ್ಯಾವ್ದಿದೆ ಅಂತ ಮಾಹಿತಿ ಇಲ್ಲ. ಅದೊಂದು 4 ಆನೆ ಅಲ್ಲಿ ಬೇರ್ಪಟ್ಟಿದ್ದಾವೆ, ಜಗ್ಬೋರ್ನಹಳ್ಳಿ ಫಾರೆಸ್ಟ್ ಅಲ್ಲಿ ಇದೆ. ಅಲ್ಲಿಂದ ಕಣ್ಗುಪ್ಪೆ, ಮತ್ತೆ ಅಲ್ಲಿಂದ ಬಂದ್ರೆ ನಮ್ಮ ಕುಶಾವರ, ಅಲ್ಲಿಂದ ಬಂದ್ರೆ ನಮ್ಮ ಕಣ್ಗುಪ್ಪೆಯಿಂದ ಈಚೆ ಕಡೆ ಕೂಡ ಒಂದು 3-4 ತಂಡವಾಗಿ ಅಲ್ಲೇ ಬೇರ್ಪಟ್ಟಿದ್ದಾವೆ. ಟೋಟಲ್ ಆಗಿ ಒಂದು 6ರಿಂದ 7 ತಂಡಗಳಾಗಿದೆ ಈಗ ಕಾಡಾನೆಗಳು. 5, 10, 12, 20 ಈ ರೀತಿ ಬೇರ್ಪಟ್ಟಿದ್ದಾವೆ ಸರ್.
ಏನ್ ಬೇರ್ಪಡ್ಲಿಕ್ಕೆ ಕಾರಣ ಏನಂತೀರಾ?
ಯಾಕಂತ ಹೇಳಿದ್ರೆ
ಈ ಕ್ಯಾಪ್ಟನ್ ಮತ್ತೆ ಭೀಮನ್ ಕಾಳಗದಿಂದ ಅಂತೀರಾ?
ಇದೇನಾಗ್ತಾ ಇದೆ ಅಂತ ಹೇಳಿದ್ರೆ ಸರ್, ಈಗ ನಮ್ ಭೀಮಾ ಏನ್ ಮಾಡ್ತಾ ಇದ್ದಾನೆ, ಮೊನ್ನೆ ದಿವ್ಸ ಸಕಲೇಶ್ಪುರ ಭಾಗಕ್ಕೆ ಮುಖ ಮಾಡಿದವನು ನಮ್ ಸ್ನೇಹಿತರ ಕಾರಿಗೆ ಸಿಕ್ಕಿ ಅದ್ರ ನಂತರ ಮತ್ತೆ ಬಿಕ್ಕೋಳ್ ಭಾಗಕ್ಕೆ ವಾಪಸ್ ಬಂದು ನಿನ್ನೆ ದಿವ್ಸ ಕುಶಾವರ ಮೊಕ್ಸಾವರ ಅಂತ ಒಂದ್ ಗ್ರಾಮ ಬರುತ್ತೆ, ಅಲ್ಲಿ ಇಡೀ ನಮ್ಮ ಗ್ರೂಪ್ಗಳು ಅಲ್ಲಿ ಓಡಾಡಿರುವಂತ ಜಾಗ. ಮತ್ತೆ ಮೊನ್ನೆ ದಿವ್ಸ ಆ ಕಾಫಿ ಎಲ್ಲ ಚೆಲ್ಲಿ ಅಲ್ಲೆಲ್ಲ ಓಡಾಡಿತ್ತು ನಮ್ಮ ಕಾಡಾನೆಗಳು.
ಈ ನಮ್ ಭೀಮಾ ಅದನ್ನ ಹಿಂಬಾಲಿಸ್ತಾ ಮತ್ತೆ ಹೋದವನು ಆ ಗ್ರೂಪ್ ಗಳಿಗೆ ಸೇರಕ್ ಹೋಗ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಭೀಮಾ ಹತ್ರ ಹೋದಾಗ ಏನಾಗುತ್ತೆ, ಅಲ್ಲಿ ಬೇರ್ಪಡ್ತಾ ಇದಾವೆ ಕಾಡಾನೆಗಳು, ಬೇರ್ಪಡ್ತಾ ಇದಾವೆ. ಮತ್ತೆ ಈ ಕ್ಯಾಪ್ಟನ್ ಏನ್ ಮಾಡ್ತಿದ್ದಾನೆ, ಅಲ್ಲಿಂದ ಜಾಗ ಖಾಲಿ ಮಾಡಿ ಮತ್ತೆ ಒಂದು 10-15 ಆನೆನ ಜೊತೆಯಲ್ಲಿ ಕರ್ಕೊಂಡು ಬೇರೆ ಕಡೆಗೆ ಹೋಗ್ತಾ ಇದ್ದಾನೆ. ಯಾವ್ದು ಬರುತ್ತೋ ಆ ಸಂದರ್ಭದಲ್ಲಿ ಅಷ್ಟ್ ಆನೆ ಜೊತೆಲಿ ಕ್ಯಾಪ್ಟನ್ ಜೊತೆಲಿ ಹೋಗ್ತಾ ಇದಾವೆ. ಮತ್ತೇನಾಗುತ್ತೆ, ಉಳ್ದಿರೋ ಆನೆಗಳು ಅಲ್ಲೇ ಉಳಿತಿದಾವೆ. ಮತ್ತೆ ಅಲ್ಲಿಂದ ಮತ್ತೆ ಉಳ್ದೋ ಆನೆ ಬೇರೆ ಕಡೆಗೆ ಒಂದು 10-15 ಆನೆಗಳು ಬೇರ್ಪಡ್ತಾ ಇದಾವೆ. ಈ ರೀತಿ ಎಲ್ಲಾ ಕಡೆ ಆನೆಗಳ ಒಂದು
ಹೆಂಗ್ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ.
ಈಗೆಲ್ಲ ಏನಾಗ್ತಾ ಇದೆ ಅಂದ್ರೆ ಆನೆಗಳ ಗ್ಯಾಂಗ್ ಎಲ್ಲ ಬೇರ್ಪಟ್ಟಿ ಅಲ್ಲಲ್ಲಿ ಒಂದೊಂದು ಗ್ಯಾಂಗ್ ಆಗ್ತಾ ಇದೆ. 8 ಆನೆ, 10 ಆನೆ, 4 ಆನೆ, 2 ಆನೆ, 12 ಆನೆ ಈ ರೀತಿ ಬೇರ್ಪಟ್ಟಿದಾವೆ. ಯಾಕಂತ ಹೇಳಿದ್ರೆ ನಿನ್ನೆ ದಿವಸದ್ದೇ ಒಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ 2 ಆನೆ ಅಂತ ಮೆಸೇಜ್ ಇದ್ದಿದ್ದು ಅಲ್ಲೊಂದು 8ರಿಂದ 10 ಆನೆಗಳಿದಾವೆ. ಇನ್ನ ಬೇರೆ ಕಡೆ ಹೋದ್ರೆ ಜಗ್ಗೋರ್ನಹಳ್ಳಿ ಫಾರೆಸ್ಟ್ ಅಲ್ಲಿ 4 ಇದಾವೆ. ಮತ್ತೆ ಇನ್ನೊಂದ್ ಕಡೆ ಹೋದ್ರೆ ಬೀಟಮ್ಮ ಟು ಭುವನೇಶ್ವರಿ ಮತ್ತೆ ಓಲ್ಡ್ ಬೆಲ್ಟ್ ಬೀಟಮ್ಮ, ಇದ್ರಲ್ಲಿ ಎಲ್ಲ 4 ಗುಂಪು ಬೇರೆ ಬೇರೆ ಆಗಿದಾವೆ. ಈಗ 3 ಗುಂಪು ಒಂದ್ರಲ್ಲಿ ಇದಾವೆ ಅಂತ ರೇಡಿಯೋ ಕಾಲರ್ ಮುಖಾಂತರವಾಗಿ ಮೆಸೇಜ್ ನ ಹಾಕ್ತಾ ಇದಾರೆ. ಆದ್ರೆ ಆ ಗುಂಪಲ್ಲಿದ್ದವಂತ ರೇಡಿಯೋ ಕಾಲರ್ ಇಲ್ದಿರುವಂತ ಆನೆಗಳು ಬೇರೆ ಕಡೆಗೆ ಬೇರ್ಪಟ್ಟಿದಾವೆ, 5, 10 ಅಂತ ಬೇರ್ಪಟ್ಟಿದಾವೆ. ಆ ರೀತಿ ಆಗಿದೆ. ಈಗ ನಮ್ ಭೀಮಾ ಇವಾಗ ಕ್ಯಾಪ್ಟನ್ ನ ಹಿಂಬಾಲಿಸ್ತಾ ಹಿಂಬಾಲಿಸ್ತಾ ಹೋಗ್ತಾ ಇದ್ದಾನೆ. ಯಾವ್ದೇ ಗುಂಪಿಗೆ ಹೋಗ್ತಾ ಇದ್ದಾನೆ, ಮತ್ತೆ ಅಲ್ಲಿ ನಿಲ್ತಾ ಇಲ್ಲ, ಅಲ್ಲೂನು ನಿಲ್ತಾ ಇಲ್ಲ, ಬೇರೆ ಕಡೆಗೆ ಹೋಗ್ತಾ ಇದ್ದಾನೆ. ಇವನಿಗೆ ನಮ್ಮ ಭೀಮನ್ಗೆ ಕ್ಯಾಪ್ಟನ್ ಸಿಗ್ತಾ ಇಲ್ಲ. ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಇದೊಂದು ನಮ್ಮ ಅಧಿಕಾರಿ ಇಲಾಖೆಯ ಬಗ್ಗೆನೂ ಒಂದು ಪರಿಶ್ರಮ ಇದೆ ಇಲಾಖೆದು, ಅರಣ್ಯ ಇಲಾಖೆದು. ಯಾಕಂತ ಹೇಳಿದ್ರೆ ಇದು ಕ್ಯಾಪ್ಟನ್ ಮತ್ತೆ ಭೀಮಾ ಮತ್ತೆ ಏನಾದ್ರೂ ಒಟ್ಟಿಗೆ ಸೇರಿ ದೊಡ್ಡ ಮಟ್ಟದಲ್ಲಿ ಕಾಳಗ ನಡಿಬಹುದು, ಎರಡರಲ್ಲಿ ಒಂದ್ ಏನಾಗುತ್ತೋ ಏನೋ, ಅದು ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಹಗ್ಲು ರಾತ್ರಿ ಪರಿಶ್ರಮ ಪಡ್ತಾ ಇದಾರೆ. ETF ನವರು ಎಲ್ಲ ಅದನ್ನ ಬೇರ್ಪಡಿಸ್ತಾ ಇದಾರೆ. ಈಗ ಭೀಮಾ ಬಂದ ಹತ್ರದಲ್ಲಿ ಅಂದ್ರೆ, ಇಲ್ಲಾಂದ್ರೆ ಗ್ರೂಪ್ ನ ಬೇರೆ ಕಡೆಗೆ ಚದುರಿಸ್ತಾ ಇದಾರೆ, ಇಲ್ಲಾಂದ್ರೆ ಭೀಮನ್ನೇ ಅಡ್ಡ ಹಾಕ್ತಾ ಇದಾರೆ. ಈಗ ಭೀಮನ್ಗೆ ಮೊನ್ನೆ ದಿವಸ ಕೂಡ ಅಡ್ಡ ಹಾಕಿದ್ದಕ್ಕೆ ತುಂಬಾ ಅಗ್ರೆಸಿವ್ ಆಗಿದ್ದ ಭೀಮಾ, ಪಟಾಕಿ ಹೊಡೆದು ಇದ್ ಮಾಡಿದಿಕ್ಕೆ. ಆದ್ರೆ ಇವಾಗ ಏನ್ ಮಾಡ್ತಾ ಇದಾರೆ, ಈ ಗ್ರೂಪ್ ಗಳ ಹತ್ರ ಹೋದ ತಕ್ಷಣ ಆ ಗ್ರೂಪ್ ಗಳಿಗೆ ಪಟಾಕಿ ಹೊಡೆದಾಗ್ಲಿ ಏನೋ ಒಂದು ಮೆಥಡ್ ಅಲ್ಲಿ ಅದನ್ನ ಬೇರೆ ಕಡೆಗೆ ರವಾನಿಸ್ತಾ ಇದಾರೆ,
ಸರ್. ಸತತವಾಗಿ 5 ದಿವಸದಿಂದಾನು ಭೀಮಾ ಕ್ಯಾಪ್ಟನ್ ಸೇರ್ಬಾರ್ದಂತ ಇಲಾಖೆಯವರೇ ಅಡ್ಡ ನಿಂತು ಬಿಟ್ಟಿದ್ದಾರೆ. ಈಗ
ಅಡ್ಡ ನಿಂತಿದ್ದಾರೆ. ಯಾಕಂದ್ರೆ ಸೇರಿದ್ರೆ ಏನಾಗುತ್ತೋ ಏನೋ, ದೊಡ್ಡ ಮಟ್ಟದಲ್ಲಿ ಕಾಳಗ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ಇಲಾಖೆಯವರು ತುಂಬಾ ಪರಿಶ್ರಮ ಪಡ್ತಾ ಇದ್ದಾರೆ. ಇದು ಒಳ್ಳೆ ಒಂದು ವಿಚಾರವಾಗಿದೆ, ಬೆಳವಣಿಗೆ ಆಗಿದೆ.
ಬೆಳವಣಿಗೆ
ಯಾಕಂತ ಹೇಳಿದ್ರೆ ನಡಿಬಾರ್ದು, ನಡೆಯುತ್ತೆ ಅನ್ನೋ ಏನೋ ಆಟೋಮೆಟಿಕ್ ಆಗಿ ಈಗ ಅದ್ರಲ್ಲೂ ಆ ಪರಿಶ್ರಮಕ್ಕೂ ಮೀರಿ ಏನಾದ್ರೂ ಈ ಕಾಡಾನೆಗಳು ಒಂದಾಗ್ಬಿಟ್ರೆ, ಏನಾದ್ರೂ ಕಾಳಗ ನಡೆದ್ರೆ ಅದಕ್ಕೆ ಯಾರು ಏನು, ಹೌದು, ಯಾರು ಏನು ಮಾಡಕ್ಕಾಗಲ್ಲ.
ಮುಖಾಮುಖಿ ಯಾರು ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಆ ತರ ಪರಿಸ್ಥಿತಿಲಿ ಇವತ್ತು ನಮ್ಮ ಬೇಲೂರು ತಾಲೂಕಲ್ಲಿ ಇಡೀ ಕಾಡಾನೆಗಳ ಗುಂಪೆ ಇಲ್ಲಿ ಬಂದು ಸೇರ್ಕೊಂಡಿದೆ.
ಸೊ ನಿಮ್ಮ ಪ್ರಕಾರ ಹಾಗಾದ್ರೆ ಈಗ ಕಳೆದ 4 ದಿವಸದಿಂದ ಇಲಾಖೆಯವರೇ ಅಡ್ಡ ನಿಂತ್ಕೊಂಡಿದ್ದಾರೆ, ಇಬ್ರು ಕಾಳಗಾನ ತಡಿತಾ ಇದ್ದಾರೆ, ಕ್ಯಾಪ್ಟನ್ ಮತ್ತೆ ಭೀಮನ್ನ.
ಈ ರೀತಿ ಹೌದು ಸರ್, ಹೌದು. ಯಾಕಂದ್ರೆ ಅವ್ರದೇ ಇದು ಕಾರ್ಯವೈಖರಿ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ಇಲಾಖೆಯ ಒಂದು ETF ನವರ ಪರಿಶ್ರಮನೇ ಅಂತ ಹೇಳ್ಬೋದು. ಯಾಕಂತ ಈಗ ಈ ಭೀಮಾ ಇರೋ ಮದದಲ್ಲಿ ಮತ್ತೆ ಕ್ಯಾಪ್ಟನ್ಗೆ ಈಗ ಸ್ವಲ್ಪ ಮದ ಕಮ್ಮಿ ಆಗ್ತಾ ಬರ್ತಾ ಇದೆ. ಅಂತದ್ರಲ್ಲಿ ಕ್ಯಾಪ್ಟನ್ ಗ್ರೂಪ್ ನ ಬಿಟ್ಟು ಹೋಗಲ್ಲ ಅಂತ ಇದ್ದಾನೆ. ಅಂತದ್ರಲ್ಲಿ ಈ ಭೀಮಾ ಹೋಗಿ ಆ ಕ್ಯಾಪ್ಟನ್ ನ ಓಡ್ಸೋ ತನಕ ಆ ಗ್ರೂಪ್ ನ ಸೇರ್ಪಡಲ್ಲ, ಸೇರಿದ್ರು ಅದರಲ್ಲಿ ನಿಲ್ತಾ ಇಲ್ಲ ನಮ್ ಭೀಮಾ. ಯಾಕಂದ್ರೆ ಸುತ್ತುವರಿತಾ ಇದ್ದಾನೆ, ಸುತ್ತಾಡ್ತಾ ಇದ್ದಾನೆ, ಕ್ಯಾಪ್ಟನ್ ನ ಹಿಂಬಾಲಿಸ್ತಾ ಇದ್ದಾನೆ. ಅಂತದ್ರಲ್ಲಿ ಯಾವ ಸಂದರ್ಭದಲ್ಲಿ ಯಾವಾಗ ಮುಖಾಮುಖಿ ಆಗ್ತಾನೋ ಏನಾಗುತ್ತೆ ಅನ್ನೋದೇ ಒಂದು ಕುತೂಹಲ ಇದೆ. ಮತ್ತೆ ಈ ಸೇಡು ಅನ್ನೋದು ತೀರಿಸ್ಕೊಳ್ಳೋ ತನಕ ನಾನು ಬಿಡದೇ ಇಲ್ಲ ಅಂತ ನಮ್ ಭೀಮಾ ಈಗ ಕಾಯ್ತಾ ಇದ್ದಾನೆ.
ಬರೀ ಮೂರೇ ಗ್ರೂಪ್ ಇರೋದು ನಿಮ್ ಹಾಸನ್ ಜಿಲ್ಲೆಯಲ್ಲಿ ಆನೆಗಳದ್ದು. ಇದು ಫಸ್ಟ್ ಟೈಮ್ ಅಂತೀರಾ ಒಂದ್ 8-10 ಗ್ಯಾಂಗ್ ಆಗಿರೋದು ಈ ಕ್ಯಾಪ್ಟನ್ ನಿಂದ?
ಹಾ ಸರ್, ಈಗ ನೀವು ನೋಡೋದಾದ್ರೆ ಸರ್, ಸಕಲೇಶ್ಪುರ ತಾಲೂಕು ನಮ್ಮ ಅರಹಳ್ಳಿಗೆ ಭಾರಿ ಹತ್ರ ಸರ್. ಹೆಬ್ನಳ್ಳಿ ಇಲ್ಲಿ, ಅಲ್ಲಿಂದ ಈಗ ಸಕಲೇಶ್ಪುರ ಭಾಗದಿಂದ ಮತ್ತೆ ಒಂದ್ 2-3 ಗ್ಯಾಂಗ್ಗಳು ಬಂದಿದೆ ಸರ್. ಮತ್ತೆ 2-3 ಗುಂಪುಗಳು, ಕಾಡಾನೆ ಗುಂಪುಗಳು ಈಗ ಸಕಲೇಶ್ಪುರ ತಾಲೂಕ್ ಅಂತ ಹೇಳಿದ್ರೆ ಈ ಗುಡ್ಬೆಟ್ಟ ಎಸ್ಟೇಟ್ ಏನ್ ನಮ್ ಭೀಮಾ ನಿಂತಿದ್ನೋ ಅದೆಲ್ಲ ನಮ್ ಬೇಲೂರು ಬಾರ್ಡರ್ ಬರುತ್ತೆ. ಅಲ್ಲಿಗೆ ಬೇಲೂರು ರೇಂಜಿಗೆ ಅಲ್ಲಿಂದ ಒಂದು 5-6 ಕಿಲೋಮೀಟರ್ ಮಾತ್ರ ಆಗುತ್ತೆ ಸರ್. ಆ ಒಂದು ಗ್ಯಾಪ್ ಅಲ್ಲಿ ಈಗ ಇನ್ನೂ 3 ತಂಡಗಳು ಬಂದಿದೆ. ಅಲ್ಲಿ ಈಗ ಮೆಸೇಜ್ಗಳ ಮುಖಾಂತರ ನೋಡೋದಾದ್ರೆ ಆ ತಂಡಗಳು ಅಕಸ್ಮಾತ್ ಆಗಿ ಈ ಕಡೆ ಬಂದ್ಬಿಟ್ರೆ ಹೆಚ್ಚು ಕಡಿಮೆ ಒಂದು 110-120 ಆನೆಗಳು ಒಂದು ನಮ್ ಬೇಲೂರು ರೇಂಜಿಗೆ ಒಂದು ಆನೆಗಳ ಒಂದು ಗುಂಪಿರುತ್ತೆ ಅಂತಾನೆ ಹೇಳ್ಬೋದು. ಈಗ ಅದರಲ್ಲಿ ಈಗ ಈ ಕ್ಯಾಪ್ಟನ್ ಮತ್ತೆ ಭೀಮನಿಂದ ಇಲ್ಲಿದ್ದಂತ 4 ಗ್ರೂಪ್ಗಳು, 4 ಗುಂಪುಗಳಲ್ಲಿ ಈಗ ಒಂದು 7-8 ಗುಂಪಾಗಿದೆ ಈಗ ಆನೆಗಳದ್ದು. 4, 5, 2, 10, 12, 20, 25 ಈ ರೀತಿ ಬೇರ್ಪಟ್ಟಿದ್ದಾವೆ. ಈಗ ಮೇನ್ ಇರುವಂತದ್ದು ಬೀಟಮ್ಮ ಅನ್ನೋದು ಮತ್ತೆ ಭುವನೇಶ್ವರಿ ಅನ್ನೋ ಗುಂಪುಗಳು. ಈಗ ಅದರಲ್ಲಿ ತುಂಬಾ ಆನೆಗಳಿದೆ, 20-20 ಆನೆ ಇದಾವೆ. ಓಲ್ಡ್ ಬೆಲ್ಟ್ ಅನ್ನೋದ್ರಲ್ಲಿ ಒಂದು 15 ಆನೆಗಳಿದಾವೆ. ಮತ್ತೆ ಈ ತಂಡದಿಂದ ಬೇರ್ಪಟ್ಟಿರುವಂತಹ 10-12 ಆನೆ, ಮತ್ತೆ ಒಂದು 4 ಆನೆಗಳು, 2 ಆನೆಗಳು ಈ ರೀತಿ ಬೇರ್ಪಟ್ಟು ಒಂದೊಂದು ಗುಂಪುಗಳಾಗಿ ಬೇರ್ಪಟ್ಟಿದ್ದಾವೆ ಸರ್ ಈಗ.
ಸೊ ಇದು ನೀವು ಈ ರೀತಿ 8-10 ಗ್ಯಾಂಗ್ ಆಗಿದ್ದು ಇದು ಫಸ್ಟ್ ಟೈಮ್ ನೋಡಿದ್ ನೀವು?
ಹಾ ಸರ್, ಯಾಕಂತ ಹೇಳಿದ್ರೆ ಈ ಸತಿನೇ ಈ ಒಂದು ಕಾಳಗದಲ್ಲಿ ಈಗ ಭೀಮಾ ಬಂದ ಅಂದ ತಕ್ಷಣ ಆ ಗುಂಪಿಗೂ ಒಂದು ಭಯ ಹುಟ್ಟುತ್ತೋ ಏನೋ, ಯಾವ ರೀತಿ ಕಾಳಗ ಆಗ್ಬೋದು, ಆ ಕಾಳಗದಲ್ಲಿ ಯಾವ ರೀತಿ ಇರೋ ಕಾಡಾನೆಗಳಿಗೆ ಯಾವ ರೀತಿ ಹೆದರ್ತಾವೋ, ಅದರಲ್ಲೂ ಒಂದು ಸಣ್ಣ ಪುಟ್ಟ ಸಲಗಗಳಿರುತ್ತೆ. ಅಂತದ್ರಲ್ಲಿ ಏನ್ ಭಯ ಆಗುತ್ತೋ ಏನೋ, ಅದಕ್ಕೆ ಅದು ಬೇರ್ಪಡ್ತಾ ಇದ್ದಾವೆ ಗಂಡಾನೆಗಳು.
ನೋಡಿ, ಕಾಡಾನೆಗಳು ಎಷ್ಟು ಸೂಕ್ಷ್ಮವಾಗಿ ಗೊತ್ತಾಗುತ್ತಂದ್ರೆ ಭೀಮ ಒಂದ್ ದಂತ ಕಳ್ಕೊಂಡಿದ್ದಾನೆ, ಯಾರನ್ನಾದ್ರೂ ಹೊಡಿತಾನ ಅನ್ನೋದು ಅದಕ್ಕೆ ಗೊತ್ತಾಗುತ್ತೆ ಅನ್ನೋದು ಉದಾಹರಣೆ ಅಂತೀರ ಇದು?
ಹಾ, ಉದಾಹರಣೆನೇ ಸರ್. ಈ ಕಾಳಗದಲ್ಲಿ ಈಗ ಕ್ಯಾಪ್ಟನ್ ಅನ್ನೋದು ಒಂದು ಅಗ್ರೆಸಿವ್ ಆಗಿದೆ. ಈಗ ಕ್ಯಾಪ್ಟನ್ ಕೂಡ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಸರ್, ಭೀಮಾ ಅಲ್ಲಿ ಬರ್ತಾ ಇದ್ದಾನೆ ಅಂತ ಹೇಳಿದ್ರೆ ಇಲ್ಲಿ ಏನ್ ಮಾಡ್ತಾ ಇರ್ತಾನೆ, ಈಗ ಮೊನ್ನೆ ನೋಡಿದ ಒಂದು ಕಾಳಗದಲ್ಲಿ ಸಿಂಟೆಕ್ಸ್ ಹೊಡಿತಾನೆ, ಎತ್ತಿನ ಗಾಡಿ ಬಿಸಾಡ್ತಾನೆ. ಆ ತರದ್ರಲ್ಲಿ ಅಕ್ಕಪಕ್ಕ ಇರುವಂತ ಆನೆಗಳಿಗೂ ಕೂಡ ಕ್ಯಾಪ್ಟನ್ ದಾಳಿ ಮಾಡ್ಬೋದು. ಯಾಕಂದ್ರೆ ಭೀಮನ್ನ ದಾಳಿ ಮಾಡಕ್ ಆಗ್ದಲೇ ಇದ್ದು ದೂರದಲ್ಲಿ ಇದಾನೆ ಅಂತ ಕಣ್ಬಿಟ್ರೆ ಒಂದ್ 500-1000 ಮೀಟರ್ ದೂರದಲ್ಲಿ, ಆ ಸಂದರ್ಭದಲ್ಲಿ ಏನ್ ಮಾಡ್ತಾನೆ, ಕೈಗೆ ಸಿಕ್ಕಿದ ವಸ್ತುನ ಎತ್ತು ಬಿಸಾಡ್ತಾರಲ್ಲ, ಆ ರೀತಿ ಕೈಗೆ ಸಿಗ್ದವರಿಗೆ ದಾಳಿ ಮಾಡುವಂತದ್ದು ಕ್ಯಾಪ್ಟನ್ ಸರ್.
ಅಂದ್ರ
ಹಾಗಾಗಿ ಗುಂಪುಗಳು ಬೇರ್ಪಡ್ತಿರುವಂತದ್ದು ಕಾರಣ ಆಗಿದೆ.
ಸಿಟ್ಟು ತೀರಿಸ್ಕೊಳ್ಳಿಕ್ ಆಗುದಿಲ್ಲ, ಅದಕ್ಕೆ ಬೇರೆ ಚಿಕ್ಕ ಪುಟ್ಟವ್ರಿಗೆ ಹೊಡೆದು ಸಿಟ್ಟು ತೀರಿಸ್ಕೊಳ್ತಾರೆ.
ಹೌದು, ಆ ಸಿಟ್ಟನ್ನ ತೀರಿಸ್ಕೊಳ್ತಾನೆ. ಆ ಸಂದರ್ಭದಲ್ಲಿ ಆ ಗುಂಪುಗಳು ಏನಾಗುತ್ತೆ ಅಂತ ಹೇಳಿದ್ರೆ ಹೆದರಿ ಬೇರ್ಪಡ್ತಾ ಇದ್ದಾವೆ ಸರ್. ಆ ಸಣ್ಣ ಪುಟ್ಟ ಸಲಗಗಳು, ಹೆಣ್ಣಾನೆಗಳು ಏನಾಗುತ್ತೆ, ಒಂದೊಂದು ಏ ಇವ್ರ ಸವಾಸನೆ ಬೇಡ ಅಂತ ಹೇಳ್ಬಿಟ್ಟು ಅದೊಂದು 5-10 ಜನ ಸೇರ್ಕೊಂಡು ಬೇರೆ ಕಡೆಗೆ ಹೋಗ್ತಾರಲ್ಲ, ಆ ರೀತಿ ಆನೆಗಳು ಕೂಡ ಈಗ ಬೇರೆ ಕಡೆಗೆ ರವಾನೆ ಆಗ್ತಾ ಇದ್ದಾವೆ. ಆ ದೊಡ್ಡ ಗುಂಪನ್ನ ಬಿಟ್ಬಿಟ್ಟು
ಓ, ಚಿಕ್ಕ ಚಿಕ್ಕ ಗ್ಯಾಂಗ್ ಆಗ್ಬಿಟ್ಟಿದೆ ಇವ್ರು, ಕಾಟನೇ ಬೇಡ ನಮಗಂತ ಹೇಳಿ.
ಬೇಡ ಅಂತ ಹೇಳ್ಬಿಟ್ಟು ಆ ತರ ಆಗ್ತಾ ಇದೆ ಅನ್ನೋದು ಮಾಹಿತಿ.
ವಿಶೇಷ ಅಂದ್ರೆ ನೀವು ತೋಟದಲ್ಲಿ ಕೆಲಸ ಮಾಡುವತ್ತಿಗೆ ನಿಮಗೆ ಆನೆ ಮುಖಾಮುಖಿ ಆಗತ್ತೆ. ಅದನ್ನು ಈಗಿನ ಖ್ಯಾತ ಆನೆಗಳು ಯಾವ ಸರ್ ಇದು? ಎಲ್ಲಿ ತೋಟ, ಏನ್ ಮಾಡ್ತಾ ಇದ್ರೆ ಕೆಲಸನ?
ಅದೇ ಸರ್, ನಿನ್ನೆ ದಿವಸ ನಾನೇನ್ ಹೇಳ್ದೆ ನಿಮ್ಗೆ, 2 ಆನೆ ಇದೆ ಅಂತ ಮೆಸೇಜ್ ಇತ್ತು, ಲೊಕೇಶನ್ ಇತ್ತು. ಅದು ನಮ್ಮ ಒಂದು ಮಾವನ್ ತೋಟ ಇದೆ, ಆ ತೋಟದಿಂದ ಹೆಚ್ಚು ಕಡಿಮೆ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಮೆಸೇಜ್ ಇದ್ದಿದ್ದು. ನಿನ್ನೆ ನಾವು ಅರ್ಧ ಕಿಲೋಮೀಟರ್ ದೂರ ಇದೆಯಲ್ಲ ಅಂತ ಹೇಳ್ಬಿಟ್ಟು ಒಂದ್ ರೌಂಡ್ ತೋಟ ತಿರ್ಗಾಡ್ಕೊಂಡ್ ಬರೋಣ ಅಂತ ಹೇಳಿ ಹೋದಾಗ ಏನಾಯ್ತು, ಇದ್ದಕ್ಕಿದ್ದಂಗೆ ಒಂದು 10ರಿಂದ 12 ಕಾಡಾನೆಗಳ ಗುಂಪು ಬಂತು. ಹೌದು, ಯಾಕಂದ್ರೆ ಪೂರ್ತಿಯಾಗಿ ಎಣಿಸ್ಲಕ್ಕಾಗಿಲ್ಲ. 7ರಿಂದ 8 ಆನೆಗಳನ್ನ ಎಣ್ಸಿದ್ವಿ ನಾವು, ಅದ್ರಲ್ಲಿ ಮರಿ ಕೂಡ ಇದೆ. ಅದೆಲ್ಲ ಸೇರ್ಸಿದ್ರೆ ಒಂದು 10ರಿಂದ 12 ಆನೆಗಳ ಒಂದು ಗುಂಪು ಅಂತಾನೆ ಹೇಳ್ಬೋದು. ಆದ್ರೆ ಎರಡೆಲ್ಲಿ ಇದು ಎಲ್ಲಿಂದ ಬಂತು, ಇದ್ ಯಾವ್ದ್ ಗ್ರೂಪ್ ಅಂತಾನೆ ಇದ್ದಿಲ್ಲ ಸರ್. ಯಾಕಂದ್ರೆ ಇದಕ್ಕೆ ಈ ಗುಂಪಿಗೆ ಹೆಸರೇ ಇಲ್ಲ. ಈಗ ಹೆಸರಿರುವಂತ ಗುಂಪುಗಳು ಎಲ್ಲ ಕಣ್ಗುಪ್ಪೆ ತೋಟದಲ್ಲಿದ್ದಾವೆ. ಮತ್ತೆ ಆ ಕಣ್ಗುಪ್ಪೆ ಕುಶಾವರ, ಈ ಮೊಕ್ಸಾವರ, ಈ ರೇಂಜ್ ಅಲ್ಲಿ ಎಲ್ಲಾ ಗುಂಪುಗಳು ಇದಾವೆ. ಅಲ್ಲಿಗೂ ಇಲ್ಲಿಗೂ ಹೆಚ್ಚು ಕಡಿಮೆ ಒಂದು 5ರಿಂದ 6 ಕಿಲೋಮೀಟರ್ ಗ್ಯಾಪ್ ಆಗುತ್ತೆ. ಅಂದ್ರೆ ಈ ಎರಡು ಬೇರೆ, ಈ 10ರಿಂದ 12 ಕಾಡಾನೆಗಳೇ ಬೇರೆ ಸರ್. ಇದು ಇದಕ್ಕಿಂದಂಗೆ ನಮ್ಗೆ ಸಡನ್ ಆಗಿ ನಮ್ಗೆ ಮುಖಾಮುಖಿ ಆಗ್ಬಿಡುತ್ತೆ, ಸಡನ್ ನುಗ್ಬಿಡುತ್ತೆ. ಆವಾಗ ಜನ ಬಂದ್ಬಿಡುತ್ತೆ.
ತೋಟಕ್ಕೆ ನಿಮ್ ತೋಟದಲ್ಲೇ ಬಂದ್ಬಿಡುತ್ತೆ.
ಆವಾಗ ಅಲ್ಲಿ ಮಹಿಳೆಯರು ಕೆಲಸ ಮಾಡ್ತಾ ಇರ್ತಾರೆ, ಅವ್ರೇನ್ ಮಾಡ್ತಾರೆ, ಎಲ್ಲ ಬಿಟ್ಟು ಓಡೋಗ್ತಾರೆ ರಸ್ತೆಗೆ, ಓಡಿ ಅಂತೀವಿ ಓಡೋಗ್ತಾರೆ. ಅಂತ ಸಂದರ್ಭದಲ್ಲಿ ನಾವು ಕೂಡ ನಾವು ಓಡ್ ಬಂದಿದ್ದೆ. ಯಾಕಂತ ಹೇಳಿದ್ರೆ ಅದು ಒಂದು ಎರಡಲ್ಲ, ಅದು 8ರಿಂದ 10 ಕಾಡಾನೆಗಳಿತ್ತು. ಅದು ಒಂದ್ ಕಡೆಯಿಂದ 4 ಗಂಟೆ ಸಮಯಕ್ಕೆ ಅಷ್ಟು ಫೋರ್ಸ್ ಆಗಿ ಅದು ನುಗ್ತಾ ಇರೋದೆ. ಅದು ಬೇರೆ ಕಡೆಯಿಂದ ಬಂದಿರುವಂತ ಒಂದು ಕಾಡಾನೆ ಗುಂಪು ಅಂತಾನೆ ಹೇಳ್ಬೋದು ಸರ್. ಹಾ ಸರ್, ಮತ್ತೆ ಇನ್ನೊಂದು, ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ನಾವೇನ್ ಮಾಡಿದ್ವಿ, ಬೆಳಿಗ್ಗೆ ನಿನ್ನೆ ದಿವಸ ಬೆಳಿಗ್ಗೆ ಒಂದು 11 ಗಂಟೆ ಸುಮಾರು ಸರ್, ಒಂದು ನಮ್ಮ ಇನ್ನೊಬ್ರು ಒಂದು ಸ್ನೇಹಿತರ ತೋಟ, ಆ ತೋಟಕ್ಕೆ ಹೋಗ್ತೀವಿ. ಅಲ್ಲಿ ನೋಡಿದ್ರೆ ಅಲ್ಲಿ ಇದ್ದಕ್ಕಿದ್ದಂಗೆ 2 ಆನೆಗಳು ಪ್ರತ್ಯಕ್ಷ ಆಗ್ತವೆ. ಅದು ನಮ್ಮ ಯಾವ್ದು ಅಂತ ನೋಡಿದ್ರೆ ಅದರಲ್ಲಿ ಕೆಪಿ ಕಾಲರ್ ಮತ್ತೆ ಜೂನಿಯರ್ ಕರಡಿ, ಸೇಮ್ ಕರಡಿ ತರಾನೇ ಇದ್ದಾನೆ. ಸ್ವಲ್ಪ ವೇಟ್ ಇನ್ನೂ ಸ್ವಲ್ಪ ಒಂದ್ ವರ್ಷ 2 ವರ್ಷ ಕಳೆದ್ರೆ ಅದು ಕೂಡ ಕರಡಿ ಅಷ್ಟೇ ಗಾತ್ರಕ್ಕೆ ಬರ್ತಾನೆ, ಕರಡಿ ಅಷ್ಟೇ ಹೈಟಿಗೆ ಬರ್ತಾನೆ. ಇದ್ದಕ್ಕಿದ್ದಂಗೆ ಅದು ಹೆಂಗೋ ಮುಖ ಆ ಕಡೆ ಸೈಡ್ ಇಟ್ಕೊಂಡು ಎರಡು ಮರದ ಮಧ್ಯದಲ್ಲಿ ನಿಂತ್ಕೊಂಡಿದ್ದಾನೆ. ಅದು ಗೊತ್ತು ಆಗ್ತಾ ಇಲ್ಲ, ಅದು ಕಪ್ಪಾಗಿರೋದ್ರಿಂದ ಮನೆ ಇದು ಮರಗಳ ಒಂದು ಎಲೆಗಳ ನೆರಳು ಕೂಡ ಕಪ್ಪಾಗಿ ಕಾಣುತ್ತೆ ತೋಟದ ಒಳಗಡೆ ಹೋದಾಗ ಬಿಸಿಲು ಟೈಮಲ್ಲಿ ಆ ತರ ಕಾಣುತ್ತೆ. ಅದು ಕಪ್ಪಾಗಿ ಕಾಣ್ತಾ ಇದೆ. ಹೋಗ್ತಾ ಇದೀವಿ, ಅದ್ ನೋಡಿದ್ರೆ ಆನೆ ಸೀದಾ ಅಲ್ಲಿಂದ ನಮ್ ಕಡೆಗೆ ತಿರುಗ್ಬಿಟ್ಟ ಸಡನ್, ಒಂದ್ 10 ಅಡಿ ದೂರಕ್ಕೆ ಸಿಕ್ಬಿಟ್ಟಿದ್ದು.
ಆವಾಗ ಅಲ್ಲಿಂದ ಕೂಡ ಓಡ್ ಬಂದ್ವಿ. ಯಾಕಂದ್ರೆ ತುಂಬಾ ದೂರ ಓಡಿಸ್ಲಿಲ್ಲ ನಮ್ಗೆ, ಸ್ವಲ್ಪ ಒಂದ್ 5 ಅಡಿ ದೂರ ಹಿಂಗ್ ತಿರುಗ್ತು. ತಿರುಗಿದ ತಕ್ಷಣ ನಾವು ಕೂಡ ಓಡ್ ಬಂದ್ವಿ. ಆ ರೀತಿ ಇದ್ದಕ್ಕಿದ್ದಂಗೆ ಕಾಲರ್ ಅನ್ನೋ ಒಂದು ಆನೆ ಇದೆ, ಅದು ಒಂದು ಅದರಿಂದ ಒಂದ್ 10 ಅಡಿ ಮುಂದಕ್ಕೆ ನಿಂತಿತ್ತು. ಇದು ನಮ್ಮ ಜೂನಿಯರ್ ಕರಡಿ ಅನ್ನೋದು ಒಂದ್ 2 ಮರ ದಪ್ಪ ಮರಗಳಿತ್ತು, ಆ ಮಧ್ಯದಲ್ಲಿ ನಿಂತಿತ್ತು. ನಮ್ಮ ಹಿರಿಗರ್ಜೆ ಅನ್ನೋ ಗ್ರಾಮ ಬರುತ್ತೆ, ನಮ್ಮ ಅರೆಹಳ್ಳಿಯಿಂದ ಒಂದ್ 2 ಕಿಲೋಮೀಟರ್ ಆಗುತ್ತೆ ಸರ್ ಅದು. ಆ ಗ್ರಾಮದಲ್ಲಿ ಅದು ಈಗ ಮಲ್ಲಾಪುರ, ಅಲ್ಲಿ ಭತ್ತ ಬೆಳೆದಿದ್ದಾರೆ ಸ್ವಲ್ಪ ಜನ. ಈಗ ಅಲ್ಲಿ ಭತ್ತ ಖಾಲಿ ಮಾಡಬೇಕು. ಆ ಮೂಮೆಂಟಿಗೆ ಇನ್ನು 10-12 ಆನೆಗಳು ಕೂಡ ಆ ತಂಡ ಬಂದಿದ್ದು ಕೂಡ ಇದೇ ಒಂದು ಎರಡು ಆನೆಗಳು ಎಲ್ಲಿತ್ತು ಅಲ್ಲಿಗೆ ಈಗ ಅದನ್ನು ಬಂದಿದೆ ಸರ್. ಈಗ
ತುಂಬಾ ವಿಶೇಷ ಅಂದ್ರೆ ಕೆಪಿ ಕಾಲರು ಆಲೂರ್ ಸೈಡ್ ಹೋದ ಅನ್ನುವಂಥದ್ದು ಸುದ್ದಿ ಇತ್ತು. ಹಳೆಯದು ಭೀಮಾ ಎಲ್ಲಿದ್ದಾನೆ, ಮತ್ತೆ ಕೆಪಿ ಕಾಲರ್ ಮತ್ತೆ ಇಲ್ಲೇ ಬಂದ್ಬಿಟ್ಟಿದ್ದಾನೆ ಈಗ ವಾಪಸ್.
ಹೌದು ಸರ್, ಏನಂತಾನೆ ಈ ಕಾಡಾನೆಗಳ ಬಗ್ಗೆ ಏನು ಮಾತಾಡಕ್ಕೆ ಕಷ್ಟ ಆಗುತ್ತೆ ಸರ್. ಇವತ್ತು ಇಲ್ಲಿದ್ದಾನೆ ಅಂತ ಹೇಳಿದ್ರೆ ರಾತ್ರೋರಾತ್ರಿ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಅನ್ನೋದೇ ಒಂದು ವಿಚಿತ್ರ ಸರ್.
ಯಾಕಂದ್ರೆ ಅಬ್ನಾದಲ್ಲಿ ಇದಾನಂತ ಸುದ್ದಿ ಇತ್ತು,
ಹೌದು, ಅಬ್ನಾದಲ್ಲಿ ಇದೆ ಕೆಪಿ ಕಲರು, ಅದ್ರ ಒಟ್ಟಿಗಿದೆ ಅಂತ ಹೇಳಿ ನಾವು ಸುದ್ದಿ ನಾವು ಕೂಡ ಕೇಳಿದ್ವಿ. ಕ್ಯಾಪ್ಟನ್ ಮತ್ತೆ ನಮ್ಮ ಭೀಮಾನ ಕಾಳಗದಲ್ಲಿ ಜೂನಿಯರ್ ಕರಡಿ ಮತ್ತೆ ಕೆಪಿ ಕಲರ್ ಬೇರ್ಪಟ್ಟಿತ್ತು. ಯಾವಾಗ ಭೀಮಾ ಹೋದ್ನೋ ಆ ಸಂದರ್ಭದಲ್ಲಿ ಕೆಪಿ ಕಲರ್ ಮತ್ತೆ ಜೂನಿಯರ್ ಕರಡಿ ಕಾಣೆ ಆಗಿತ್ತು. 2 ಇದಾವೆ ಅಂತ ಮೆಸೇಜ್ ಬರ್ತಾ ಯಾರ ಕಣ್ಣಿಗೂ ಬಿದ್ದಿರ್ಲಿಲ್ಲ. ಈಗ ನೋಡಿದ್ರೆ ನಮ್ಮ ಭೀಮಾ ಮತ್ತೆ ವಾಪಸ್ ಬಂದಾದ್ಮೇಲೆ ಈ ಕೆಪಿ ಕಾಲರ್ ಮತ್ತೆ ಜೂನಿಯರ್ ಕರಡಿ ಒಂದಾಗಿ ಎರಡು ಒಂದೇ ಜೊತೆಯಲ್ಲಿದ್ದಾವೆ, ಚೆನ್ನಾಗಿದೆ, ಪ್ರತ್ಯಕ್ಷ ಆಗ್ಬಿಟ್ಟಿದೆ.
ಪ್ರತ್ಯಕ್ಷ ಆಗ್ಬಿಟ್ಟು
ಆ ರೀತಿ ಈಗ ಆ ಆನೆಗಳು ಏನಂತ ಹೇಳಿದ್ರೆ ಇವತ್ತು ಇಲ್ಲಿ ಕಂಡ್ರೆ ಮತ್ತೆ ನಾಳೆ ಅಂದ್ರೆ ಒಂದ್ 10-15 ಕಿಲೋಮೀಟರ್ ದೂರ ಇರುತ್ತೆ. ಒಂಟಿ ಸಲಗಗಳು ಮತ್ತೆ 1-2 ಬೇರ್ಪಟ್ಟಿರುವ ಆನೆಗಳು ಸಿಂಗಲ್ ಆಗಿ ಓಡಾಡ್ತಾನೆ ಇರುತ್ತೆ. ಹಾಗಾಗಿ ಗುಂಪಿದ್ರೆ ಮಾತ್ರ ಒಂದ್ 5 ಕಿಲೋಮೀಟರ್ ರೌಂಡ್ ಅಪ್ ಅಲ್ಲಿ ಓಡಾಡ್ತಾ ಇರುತ್ತೆ ಸರ್ ಅದು. ಈಗ ಅರೆಹಳ್ಳಿ ಭಾಗದಲ್ಲಿದ್ರೆ ಅಲ್ಲಿಂದ ಒಂದ್ 5 ಕಿಲೋಮೀಟರ್ ರೌಂಡ್ ಅಲ್ಲಿ ಒಂದ್ 20-25 ಕಾಡಾನೆಗಳಿದ್ರೆ ಅಲ್ಲೇ ಸುತ್ತೊಳಿತವೆ. ಒಂದೇ ಸತಿಗೆ ಬೇಗ ಒಂದು 10-15 ಕಿಲೋಮೀಟರ್ ದೂರ ಹೋಗಲ್ಲ. ಈ ಒಂಟಿ ಕಾಡಾನೆಗಳು ದಿಸಕ್ ಬೇಕಾದ್ರೆ ಒಂದ್ 25 ಕಿಲೋಮೀಟರ್ ಕೂಡ ಹೋಗ್ತವೆ ಒಂದೇ ರಾತ್ರಿಲಿ. ಸಂಜೆ ಹೊರಟು ಅಂದ್ರೆ ಮಾರನೇ ದಿವಸ ಬೆಳಿಗ್ಗೆ ಸಕಲೇಶ್ಪುರ ತಾಲೂಕಲ್ಲಿ ಇರುತ್ತೆ, ಆಲೂರು ಭಾಗದಲ್ಲಿ ಇರುತ್ತೆ. ಆ ರೀತಿ ಹೇಳೋಕೆ ಆಗಲ್ಲ ಸರ್. ಕಾಡಾನೆಗಳ ಬಗ್ಗೆ, ಸಿಂಗಲ್ ಆನೆಗಳ ಬಗ್ಗೆ ಹೇಳಕ್ಕಾಗಲ್ಲ. ಯಾಕಂದ್ರೆ ಒಂಟಿ ಸಲಗಳ ರೀತಿನೇ ಹಂಗೆ.
ಸೊ
ಅದು ಹಿಂಬಾಲಿಸ್ತಾ ಹೋಗ್ತಾ ಇದ್ರೆ ಏನು ಫುಡ್ ತಿನ್ನಲ್ಲ, ಏನೂ ಮಾಡಲ್ಲ. ಅದ್ರ ಗುರಿ ಎಲ್ಲಿ ಹೋಗ್ಬೇಕಂತ ಇರುತ್ತೆ ಅಲ್ಲಿಗೆ ಹೋಗೋ ತನಕ ಅದು ನಿಲ್ಲೋದು ಇಲ್ಲ.
ಓ ಹೋಗುದು ಬರುದು
ಹೋಗೋದು ಬರೋದು, ಹೋಗ್ಬೇಕಂತ ಈಗ ಮನ್ಸಲ್ಲಿ ಆಗ್ಬಿಟ್ರೆ ಆ ರೇಂಜಿಗೆ ಹೋಗೋ ತನಕ ಅದು ಯಾರೇ ಅಡ್ಡ ಪಡಿಸಿದ್ರು ನಿಲ್ಲಲ್ಲ, ಅದು ಏಕಾಏಕಿ ಹೋಗ್ತಲೇ ಇರುತ್ತೆ.
ತುಂಬಾ.
ಆ ತರ ಇರುತ್ತೆ ಸರ್.
ಹಾ ಸರ್, ಇದು ಕೊನೆಯದಾಗಿ ಸರ್ ಇಲ್ಲಿ ಪ್ರಶ್ನೆ ಏನಂತ ಹೇಳಿದ್ರೆ, ನಿನ್ನೆ ಸಂಜೆ ನೀವೆಲ್ಲರೂ ಭೀಮನ್ನ ನೋಡ್ತೀರಾ, ಎಲ್ಲಿ ನೋಡ್ತೀರಾ, ಏನಾಗುತ್ತೆ, ಎಲ್ಲಿದ್ದ ಸರ್ ಭೀಮ?
ಹೌದು ಸರ್. ಅದು ಸರ್ ಬಂದ್ಬಿಟ್ಟು ಕರೆಕ್ಟ್ ಒಂದು 4:30-5 ಗಂಟೆಗೆ ಅಲ್ಲಿಂದ ನಾವು ಹಿರಿಗರ್ಜೆಯಿಂದ ಆ ಕುಶಾವರ ಭಾಗದಲ್ಲಿ ನಮ್ಗೆ ಫೋನ್ ಬರುತ್ತೆ, ಇಲ್ಲಿ ಗದ್ದೆ ಬೈಲಲ್ಲಿ ನಮ್ ಭೀಮಾ ಬಂದಿದ್ದಾನೆ ಅಂತ ಹೇಳ್ಬಿಟ್ಟು. ಆವಾಗ ಅಲ್ಲಿ ಹೋದಾಗ ಆ ವಿಡಿಯೋದಲ್ಲೇ ಸುಮಾರು ಜನ ನಿಮ್ಗೆ ಕೇಳ್ತಾ ಇರ್ಬೋದು, ಭೀಮಾ ಭೀಮಾ ಅಂತ ಅದರ ಅಭಿಮಾನಿಗಳು ಕೂಗಾಡ್ತಾ ಇದ್ದಾರೆ ಅದ್ರಲ್ಲಿ. ಆ ಸಂದರ್ಭದಲ್ಲಿ ಕರೆಕ್ಟ್ ಕುಶಾವರ ಗ್ರಾಮ ಕೋಗಿಲ್ ಮನೆಯಿಂದ ಈಚೆ ಬರುತ್ತೆ, ಬಿಕ್ಕೋಡಿಂದ ಜಗ್ಬೋರ್ನಹಳ್ಳಿಯಿಂದ ಒಂದ್ 2 ಕಿಲೋಮೀಟರ್ ಮುಂದೆ ಬರುತ್ತೆ ಸರ್ ಅದು. ಆ ಮುಂದೆ ಹೋದ್ರೆ ಆ ಕುಶಾವರ ಗ್ರಾಮ ಬರುತ್ತೆ. ಆ ಗ್ರಾಮದಲ್ಲಿ ಮೊಕ್ಸಾವರ ಅಂತ ಇದೆ, ಮತ್ತೆ ಬಕ್ರೊಳ್ಳಿ ಅಂತ ಇದೆ. ಆ ರೇಂಜ್ ಅಲ್ಲಿ ಅದು ರಸ್ತೆಯಲ್ಲೇ ನಡ್ಕೊ ಹೋಗುತ್ತೆ. ರಸ್ತೆಯಲ್ಲಿ ನಡ್ಕೊಂಡು ಹೋಗಿ ಅದ್ರ ನಂತರ ಗದ್ದೆ ಬೈಲಲ್ಲಿ ನಡ್ಕೊಂಡು ಹೋಗಿ ತೋಟನ ದಾಟಿ ಅಲ್ಲೊಂದು ಸ್ವಲ್ಪ ಕಾಡಂದ್ರೆ ಅದು ತೋಟನೇ, ಆ ಕಾಡ್ ತರ ಬಿಟ್ಟಿರ್ತಾರೆ. ಆ ಜಾಗದಲ್ಲಿ ಹೋಗಿ ನಿಂತ್ಕೊಳ್ತಾನೆ ನಮ್ ಭೀಮಾ. ಮತ್ತೆ ರಾತ್ರಿ ಎಲ್ಲಿ ಹೋಗಿದಾನೆ ಅನ್ನೋ ಮಾಹಿತಿ ಇನ್ನೂ ಯಾರಿಗೂ ಸಿಕ್ಕಿಲ್ಲ ಸರ್. ಯಾವ ಗುಂಪಿಗೆ ಸೇರಿದಾನೋ ಇಲ್ಲ ಎಲ್ಲಿದಾನೆ, ಒಂಟಿಯಾಗೆ ಇದಾನೋ ಅನ್ನೋದು ಮಾಹಿತಿ ಯಾರಿಗೂ ಸಿಕ್ಕಿಲ್ಲ ಸರ್ ಈಗ.
ಸೊ ಒಟ್ಟು ಸೊ ನಿನ್ನೆ ಎಲ್ಲರಿಗೂ ಒಳ್ಳೆ ಪೋಸ್ಟ್ ಕೊಟ್ಟಿದ್ದಾನೆ ವಿಡಿಯೋನ.
ಹೌದು ಸರ್, ತುಂಬಾ ಚೆನ್ನಾಗಿ. ಭೀಮಾ ಅಂದ್ರೆ ಈಗ ಸಾಕಾನೆ ಭೀಮಾ ಏನು ದುಬಾರಿಲಿದ್ದಾನೋ ಅವನು ಹೆಂಗೆ ಸೊಂಡ್ಲೆತ್ತಾನೋ ಅದೇ ರೀತಿ ತಿರುಗಿ ನಿಂತು ಸೊಂಡ್ಲೆತ್ತಾನೆ ಸರ್. ಆ ವಿಡಿಯೋದಲ್ಲಿ ನೋಡ್ಬೋದು ನೀವು.
ಭೀಮಾ ಅಂದ್ರೆ
ಭೀಮಾ ಭೀಮಾ ಅಂದ್ರೆ ಆತರ ತಿರುಗಿ ನಿಂತು ವಾಪಸ್ ಬರ್ತಾನೆ ಭೀಮಾ.
ಕಾಡಾನೆ ಭೀಮಾ ಮತ್ತೆ ಕ್ಯಾಪ್ಟನ್ ಕಾಳಗದಿಂದ ನೀವು ಫಸ್ಟ್ ಟೈಮ್ ಬೇಲೂರಲ್ಲಿ 10 ಟೀಮ್ ಅದು ಅಂತೀರಾ, ಆನೆದು 10 ಗ್ಯಾಂಗ್ ಆಗಿದಾವ ಅಂತೀರಾ.
ಈಗ 10 ಗ್ಯಾಂಗ್ ಆಗಿರೋ ಲೆಕ್ಕನೇ ಸರ್. ಈಗ ಫಸ್ಟೇ ಈಗ ನಮ್ಮ ಮೊದಲನೇ ರೀತಿ 4 ಗುಂಪುಗಳಂತೂ ರೆಡಿ ಇತ್ತು ಸರ್. 4 ಗುಂಪುಗಳ ಹೆಸರುಗಳು ಇದೆ. Beetamma 2, Beetamma 1, old belt, Bhuvaneshwari ಅನ್ನೋದು 4 ಗುಂಪಾಗಿದೆ. ಅದ್ರಲ್ಲಿ ಈಗ ಬೇರ್ಪಟ್ಟು ಒಂದು 7ರಿಂದ 8 ಗುಂಪುಗಳಾಗಿದೆ ಸರ್. 5, 10, 15, 20, 25 ಅಂತ ಈ ತರ ಆಗಿದೆ. ಇನ್ನೊಂದು ಏನ್ ವಿಚಾರ ಅಂದ್ರೆ ನಮ್ ಬೇಲೂರು ತಾಲೂಕು ರೈತರಿಗೆ ಏನು ಒಂದು ಕಹಿ ಸುದ್ದಿ ಅಂತ ಹೇಳಿದ್ರೆ, ಯಾಕಂದ್ರೆ ಫಸ್ಟೇ ಈ ಗುಂಪುಗಳು ಇರೋದ್ರಿಂದ ತುಂಬಾ ಬೆಳೆ ನಷ್ಟ ಆಗಿದೆ. ಇನ್ನೂ ಕೂಡ ಸಕಲೇಶ್ಪುರ ಭಾಗದಿಂದ ಬರ್ತಾ ಇರುವಂತ ಆನೆಗಳು ಒಂದು 15-20 ಆನೆಗಳ ಗುಂಪು ಈಗ ರೆಡಿ ಇದೆ ಸರ್. ಅದ್ ಎಲ್ಲಿಂದ ಬಂತು, ಸಕಲೇಶ್ಪುರ ರೇಂಜ್ ಇಂದ ಯಾವಾಗ ಬಂತು ಅಂತಾನೆ ಗೊತ್ತಿಲ್ಲ. ಇವತ್ತು ನೋಡಿದ್ರೆ ಮಾಹಿತಿ ಪ್ರಕಾರ ಹೆಬ್ನಳ್ಳಿ, ಉದೇವಾರ ಗ್ರಾಮ, ಈ ಗುಡ್ಬೆಟ್ಟ ಕಡೆಗರ್ಜೆ ಅನ್ನೋ ಗ್ರಾಮಕ್ಕೆ ತುಂಬಾ ಹತ್ರ. ಅದು ದಾಟಿದ್ರೆ ನಮ್ ಬೇಲೂರು ರೇಂಜ್, ಬಿಕ್ಕೋಡು, ನಮ್ಮ ಅರೆಹಳ್ಳಿ ಈ ರೇಂಜಿಗೆ ಬರುತ್ತೆ ಸರ್. ಅದು ಕೂಡ ಬಂದ್ಬಿಟ್ರೆ ಇಲ್ಲಿ ಹೆಚ್ಚಿನ ಅಂಶ ನಮ್ಮ ಏರಿಯಾದಲ್ಲೇ ಒಂದು 100ರಿಂದ 110 ಕಾಡಾನೆಗಳ ಗುಂಪುಗಳು ನೀವು ನೋಡ್ಬೋದು ಸರ್. ತುಂಬಾ ದೊಡ್ಡ ಮಟ್ಟದಲ್ಲೇ ಬೆಳೆ ನಷ್ಟ ಸರ್. ಯಾಕಂತ ಹೇಳಿದ್ರೆ ನಾನು ಮೊನ್ನೆ ದಿವಸ ಕೂಡ ನಿಮ್ಮ ಒಂದು ಇಂಟರ್ವ್ಯೂ ಹೇಳಿದೆ, ನಾನು ಒಂದು ಸತಿ ಒಂದು 20 ಆನೆಗಳು 30 ಆನೆಗಳು ನುಗ್ಗಿದ್ರೆ ಒಂದು ಲಾರಿ ಆಗುವಷ್ಟು, ಒಂದ್ 30ರಿಂದ 40 ಅಡಿ ದಾರಿ ಆಗುವಷ್ಟು ಜಾಗ ಖಾಲಿ ಆಗ್ಬಿಡುತ್ತೆ ಅಲ್ಲಿ ತೋಟದಲ್ಲಿ. ಅದು ತೋಟ ಅಂತ ಒಂದ್ ದಾರಿನೇ ಆಗ್ಬಿಡುತ್ತೆ, JCB ಅವಶ್ಯಕತೆನೇ ಇರಲ್ಲ ಸರ್. ಆ ರೀತಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ದಾರಿ ಮಾಡ್ಕೊಂಡು ಹೋಗ್ಬಿಡ್ತವೆ. ಹಾಗಾಗಿ ಇದು ಒಂದು ನಮ್ಮ ಬೇಲೂರು ತಾಲೂಕು ರೈತರಿಗೆ ಒಂದು ಕಹಿ ಸುದ್ದಿನೇ ಅಂತ ಹೇಳ್ಬೋದು. ಅದಕ್ಕೂ ಸ್ವಲ್ಪ ಏನ್ ಮಾಡೋದು, ರೈತರದ್ದು ಸ್ವಲ್ಪ ಕಷ್ಟ ಇದೆ ಈಗ, ಭತ್ತ ಬೆಳೆಯೋದು ಎಲ್ಲ ತುಂಬಾ ನಷ್ಟ ಆಗ್ತಾ ಇದೆ ಸರ್.
ಭಾರಿ ನಷ್ಟ ಆಗ್ತಾ ಇದೆ ಅಂತೀರಾ.
ಹೌದು ಸರ್.
ಸೊ ಕೊನೆಯದಾಗಿ ಸರ್, ಇದು ಕೊನೆಯದಾಗಿ ಅಂತ ಹೇಳಿದ್ರೆ ಈಗ ಬೇಲೂರು ಹಾಸನ ಭಾಗದವ್ರಿಗೆ ಆನೆ ಮತ್ತು ಮನುಷ್ಯ ಒಟ್ಟಿಗೆ ಬದುಕುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ನೀವು ಪದೇ ಪದೇ ಆನೆ ನೋಡೋದ್ರಿಂದ ಅಂತ ಹೇಳಿ.
ಹೌದು ಸರ್, ಈಗ ಅದೇ ಪರಿಸ್ಥಿತಿಲಿ ಈಗ ಪದೇ ಈಗ ನೋಡಿ, ಈಗ ಈ ಗುಂಪುಗಳಂತೂ ಬಿಟ್ಟೋಗುವಂತ ಒಂದು ಸ್ಥಿತಿ ಇಲ್ಲ ಸರ್. ಈ ಬಿಟ್ಟೋಗುವಂತ ಈಗ ಆಗೋದು ಇಲ್ಲ. ಯಾಕಂತ ಹೇಳಿದ್ರೆ ಸ್ವಲ್ಪ ಜನ ಸೋಲಾರ್ ಫೆನ್ಸಿಂಗ್ ಅಂತ ಮಾಡ್ಬಿಟ್ಟಿದ್ದಾರೆ, ಅದಕ್ಕೆ ದಾರಿಗೆ ಅಡ್ಡವಾಗಿ ಈಗ ಸಕಲೇಶ್ಪುರ ಭಾಗದಲ್ಲೆಲ್ಲ ತುಂಬಾ ಜನ ಮಾಡ್ಬಿಟ್ಟಿದ್ದಾರೆ. ಈಗ ಬೇಲೂರ್ ಕಡೆ ಬಂದವಂತ ಆನೆಗಳು ಆ ಕಡೆನೂ ಹೋಗಂಗಿಲ್ಲ. ಈಗ ಹೋದ್ರೆ ಈ ಕಡೆ ಚಿಕ್ಕಮಗಳೂರು ಜಿಲ್ಲೆ ಕಡೆಗೆ ಹೋಗ್ಬೇಕು, ಅಲ್ಲಿ ಇರುವಂತ ಅರಣ್ಯ ಪ್ರದೇಶಕ್ಕೆ ಹೋಗ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇಲ್ಲಿರುವಂತ ಒಂದು ಸಣ್ಣ ಪುಟ್ಟ ರೈತರುಗಳೇ, ದೊಡ್ಡ ಮಟ್ಟದಲ್ಲಿರುವಂತ ರೈತರುಗಳು ಒಂದ್ 100 ಎಕರೆ 150 ಎಕರೆ ಇಟ್ಕೊಂಡವರು ಇದಾರೆ. ಆದ್ರೆ ಈಗ ಸಣ್ಣ ಪುಟ್ಟ ರೈತರದೇ ತುಂಬಾ 10 ಎಕರೆ 15 ಎಕರೆ 5 ಎಕರೆ ಇಟ್ಕೊಂಡವ್ರು ಪಾಪ ವರ್ಷ ಇಡೀ ತುಂಬಾ ಕೆಲಸ ಮಾಡಿರ್ತಾರೆ ಪಾಪ. ಅಂತವ್ರ ತೋಟಗಳೆಲ್ಲ ಸ್ವಲ್ಪ ತುಂಬಾ ನಷ್ಟ ಆಗ್ತಾ ಇದೆ. ಅದೊಂದು ಒಂದು ಬೇಜಾರದ ಸರ್.
ತುಂಬಾ ವಿಚಿತ್ರ ಅಂದ್ರೆ ಹಾಗಾದ್ರೆ ಕ್ಯಾಪ್ಟನ್ ಮತ್ತೆ ಭೀಮಾ.
ಹಾ ಸರ್, ಈ ಇಬ್ಬರ ಕಾಳಗದಲ್ಲಿ ಈಗ ಇರುವಂತ ದೊಡ್ಡ ದೊಡ್ಡ ಗುಂಪು ಏನಾಗ್ತಾ ಇದೆ, ಚದುರ್ತಾ ಇದೆ. ಎಲ್ಲ ಬೇರೆ ಕಡೆ ಒಂದು 10 15 ಚದುರ್ತಾ ಇದೆ. ಆ ರೀತಿ ಈಗ ಟೀಮ್ಗಳಾಗ್ತಾ ಇದೆ, ಕಾಡಾನೆಗಳ ಗುಂಪಾಗ್ತಾ ಇದೆ 5 10 ಅಂತ. ಅದು ಈಗ ಬೇರ್ಪಟ್ರೆ ಅದನ್ನು ಕಾಯೋದು ಇಲಾಖೆಗೂ ತುಂಬಾ ಕಷ್ಟ ಸರ್. ಅದು ETF ನವರಿಗೂ ಆಗ್ಲಿ ಅರಣ್ಯ ಇಲಾಖೆಯವರಿಗೂ ಕೂಡ ಈ ತರ ಬೇರ್ಪಟ್ಬಿಟ್ರೆ ಅಲ್ಲಿ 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 ಅಂತ ETF ನವ್ರು ಇರ್ಲೇಬೇಕು. ಯಾಕಂತ ಹೇಳಿದ್ರೆ ಯಾವ ಸಂದರ್ಭದಲ್ಲಿ ಅದು ರೋಡಿಗೆ ಬರ್ತವೆ, ಯಾವ ಸಂದರ್ಭದಲ್ಲಿ ಹಗ್ಲೊತ್ತೆ ಯಾವ ತೋಟದಿಂದ ಯಾವ ತೋಟಕ್ಕೆ ಹೋಗುತ್ತೆ ಅಂತ ಹೇಳಕ್ಕೆ ಆಗಲ್ಲ. ಯಾಕಂದ್ರೆ ನಿನ್ನೆ ದಿವಸ ನಮ್ಮ ಮುಂದೆ ನಡೆದಿರುವಂತ ಘಟನೆ ಸರ್. ಇದಕ್ಕಿದ್ದಂಗೆ ನಾವು ತೋಟದಲ್ಲಿ ಇದೀವಿ, ಮೆಸೇಜ್ ಇರೋದೆಲ್ಲ ಇಲ್ಲೇ ಕಾಡಾನೆಗಳು ಪ್ರತ್ಯಕ್ಷ ಆದ್ವಲ್ಲ ಸರ್ ಕಣ್ಮುಂದೆ. ಆ ರೀತಿ ಒಂದು ಸ್ವಲ್ಪ ರೈತರದು ಕಷ್ಟ ಇದೆ, ಇಲಾಖೆಗೂ ಕಷ್ಟ ಇದೆ. ಈ ರೀತಿ ಬೇರ್ಪಟ್ರೆ ಎಲ್ಲಾ ಕಡೆ ಕಾಯ್ಬೇಕಾಗುತ್ತೆ ಸರ್, ಕಾವಲು ಕಾಯೋ ತರ ಕಾಯ್ಬೇಕಾಗುತ್ತೆ ETF ನವರು ಕೂಡ.
ತುಂಬಾ ಧನ್ಯವಾದ ಸರ್.